ನಮ್ಮನ್ನು ಸಮಾಜ ನೋಡುವ ದೃಷ್ಟಿಕೋನಗಳು ಬೇರೆ. ಆಶ್ರಯ ಮನೆಗಾಗಿ ಶಾಸಕರು, ಸ್ಥಳೀಯ ಜನಪ್ರತಿನಿಧಿಗಳ ಮೊರೆ ಹೋದರೂ ಪ್ರಯೋಜನವಿಲ್ಲ. ಸ್ವಾವಲಂಬಿ ಬದುಕಿಗೆ ಅವಕಾಶ ನೀಡಿ, ನಮ್ಮ ಕಳಂಕಿತ ಬದುಕನ್ನು ಹಸನು ಮಾಡಿ ಹೀಗೆಂದು ನ್ಯಾಯಾಧೀಶರಲ್ಲಿ ಮನವಿ ಮಾಡಿದವರು ಅಲ್ಪಸಂಖ್ಯಾತ ಲಿಂಗತ್ವ ವರ್ಗದ ದೇವರ ಮಕ್ಕಳು. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಹತ್ತೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ತಾಲೂಕು ಕಾನೂನು ಸೇವಾ ಸಮಿತಿ ಚನ್ನಪಟ್ಟಣ, ತಾಲೂಕು ವಕೀಲರ ಸಂಘ ಚನ್ನಪಟ್ಟಣ ಹಾಗೂ ತಾಲೂಕು ಕಚೇರಿ ಚನ್ನಪಟ್ಟಣ ಇವರ ಸಂಯುಕ್ತ ಆಶ್ರಯದಲ್ಲಿ ಅಲ್ಪಸಂಖ್ಯಾತ ಲಿಂಗತ್ವದವರಿಗೆ ಹಾಗೂ ತಾಲೂಕು ಕಚೇರಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗಕ್ಕೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ಚನ್ನಪಟ್ಟಣ ನ್ಯಾಯಾಲಯದ ಘನವೆತ್ತ ಹಿರಿಯ ನ್ಯಾಯಾಧೀಶರಾದ ವೆಂಕಟೇಶಪ್ಪ, ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕಾನೂನು ಅನ್ವಯವಾಗುತ್ತದೆ. ಅದರಂತೆ ಅಲ್ಪಸಂಖ್ಯಾತ ಲಿಂಗತ್ವದವರನ್ನು ಸಮಾಜ ನೋಡುವ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬೇಕು ಎಂದರು. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಸಮಾಜ ಗೌರವದಿಂದ ಕಾಣಬೇಕು. ಅದರಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರು ತಮ್ಮಲ್ಲಿರುವ ಕೀಳರಿಮೆಯನ್ನು ಹೋಗಲಾಡಿಸುವತ್ತ ತಮ್ಮ ಮನಸ್ಸನ್ನು ವಿಕಾಸ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಅನ್ಯರ ನಿಂದೆಯನ್ನು ನೆಪ ಮಾಡಿಕೊಂಡು ತಮ್ಮ ಸುತ್ತ ನಿರ್ಮಿಸಿಕೊಂಡಿರುವ ಅಂಧಕಾರದ ಗುಡಿಯನ್ನು ನೀವೇ ಒಡೆದುರುಳಿಸಿ ಎಂದು ಒಂದು ಕಿವುಡು ಕಪ್ಪೆಯ ಸಾಧನೆಯ ನೀತಿಕತೆ ಹೇಳುವುದರ ಮುಖಾಂತರ ಅವರಲ್ಲಿ ಆತ್ಮಸ್ಥೈರ್ಯ ತುಂಬಿದರು. ಇದೇ ಸಂದರ್ಭದಲ್ಲಿ ಕಾನೂನು ಪರಿಪಾಲನೆ, ಸಂಚಾರ ನಿಯಮಗಳು, ಅಪರಾಧ ತಡೆ, ಕಾನೂನು ತೊಡಕುಗಳು ನಿವಾರಣೆ ಹಾಗೂ ಹಲವಾರು ವಿಚಾರಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಗ್ರೇಡ್ 2 ತಹಸೀಲ್ದಾರ್ ಲಕ್ಷ್ಮೀದೇವಮ್ಮ, ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷ ಎಸ್.ಬಿ. ಗಂಗಾಧರ್, ತಾಲೂಕು ವಕೀಲರ ಸಂಘದ ಉಪಾಧ್ಯಕ್ಷ ಎಸ್.ಬಿ. ಧನಂಜಯ, ತಾಲೂಕು ವಕೀಲರ ಸಂಘದ ಖಜಾಂಚಿ ಹೇಮಂತ್, ತಾಲೂಕು ಕಾನೂನು ಸೇವಾ ಸಮಿತಿ ಮಾರ್ಗದರ್ಶಕರು ಹಾಗೂ ಮೇಲ್ವಿಚಾರಕರಾದ ಬಿ. ಕೃಷ್ಣಪ್ಪ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಮಾತಂದ್ರೆ ವೇದವಾಕ್ಯ ನಮಗೆ, ಯಾಕೆಂದ್ರೆ ನಮ್ಮ ಬಗ್ಗೆ ಹೋರಾಟ ಮಾಡಿದ್ದಾರೆ ಅವರು. ನಮ್ಗೆ ಆದಷ್ಟು ಸೌಲಭ್ಯಗಳು ಕೊಡಿಸ್ಕೊಟ್ಟವ್ರೆ ನಮ್ಮ ರಾಮನಗರ ಜಿಲ್ಲೆ ಒಳಗೆ. ಅದಕ್ಕೆ ಅವ್ರ ಮಾತು ವೇದವಾಕ್ಯ. ನಮ್ಮ ಮಂಗಳ ವಕೀಲರು ಯಾರು ಅವ್ರ ಮಾತು ತಪ್ಪಿಸಲ್ಲ. ಅವರು ನಮ್ಗೆ ಹೇಳಿದ್ರೆ ಎಷ್ಟೋ ಜನ ಬಂದ್ಬಿಡ್ತಿದ್ರು. ನಮಗೆ ಒಂದು 4 ದಿನದ ಮೇಲೆ ಗೊತ್ತಾಗುತ್ತೆ ಅಷ್ಟೇ ಇದು ಇವತ್ತು ಮೀಟಿಂಗು ಅಂತ.
ಈಗ ಈ ಸಿನಿಮಾ ಆರ್ಟಿಸ್ಟ್ ಇದ್ದಾರಲ್ಲ, ಅವ್ರನ್ನ ಎಷ್ಟೊಂದು ಅವಹೇಳನ ಮಾಡ್ತಾರೆ.
ಹಂಗಾಗಿ ಯಾರು ಬಂದಿಲ್ಲ. ಹೌದು.
ಕೆಲವೊಬ್ರು ಈ ಟಿವಿಯಲ್ಲೆಲ್ಲ ಬರುತ್ತೆ, ಅಷ್ಟು ಕೆಟ್ಟದಾಗಿ ಬರುತ್ತೆ ಅಲ್ವಾ? ಅವ್ರು ಬೆಳೆಯೋದು ಏನಾದ್ರು ನಿಂತಿದೆಯಾ? ಇಲ್ಲ. ಕೆಲವೊಬ್ಬರದ್ದು, ಎಲ್ಲರದ್ದು ಇಲ್ಲ, ಕೆಲವೊಬ್ಬರದ್ದು ಹಂಗಾಗುತ್ತೆ ಇಲ್ವಾ?
ಹೌದು.
ಆಗುತ್ತೆ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಒಂದ್ಸತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರು. ಪೂಜೆ ಮಾಡಿ ದೇವಸ್ಥಾನದ ಮುಂದೆ ಒಂದು ಧ್ವಜಸ್ತಂಭ ಇರುತ್ತೆ ಅಲ್ವಾ?
ಹ್ಮ್.
ಧ್ವಜಸ್ತಂಭ ಇರುತ್ತೆ. ದೇವಸ್ಥಾನದಲ್ಲಿ ಪೂಜೆ ಮಾಡಿಬಿಟ್ಟು ಇದಿದೆಯಲ್ಲ, ಇದು ಪ್ರಸಾದ ಇಟ್ಕೊಂಡು, ಆ ಪ್ರಸಾದ ಎತ್ಕೊಂಡೋಗಿ ಧ್ವಜಸ್ತಂಭದ ಮೇಲೆ ಇಟ್ಟರು. ಅದನ್ನ ಈ ಕಪ್ಪೆಗಳಿರ್ತಾವಲ್ಲ, ಕಪ್ಪೆಗಳು ಅದನ್ನು ಹೋಗಿ ತಿನ್ಬೇಕು. ಕಪ್ಪೆಗಳು ಹೋಗಿ ತಿನ್ಬೇಕು. ಆ ಹೋಗಿ ತಿನ್ಬೇಕಾದ್ರೆ ಆ ಧ್ವಜಸ್ತಂಭಕ್ಕೆ ಎಣ್ಣೆ ಹಾಕಿರ್ತಾರೆ ಅಲ್ಲಿ.
ಅದನ್ನ ಒಂದೊಂದೇ ಹತ್ತಿ ಹತ್ತಿ ಪ್ರಸಾದ ತಿನ್ನಕ್ಕೆ ಹೋಗ್ತವೆ, ತಿನ್ನಕ್ಕಾಗೋದಿಲ್ಲ. ಮೇಲೆ ಹೋಗ್ತವೆ, ಬಿದ್ದು ಬಿಡ್ತವೆ, ಮೇಲೆ ಹೋಗ್ತವೆ, ಬಿದ್ದು ಬಿಡ್ತವೆ. ಆದ್ರೆ ಒಂದು ಕಪ್ಪೆ ಮಾತ್ರ ಏನೇ ಇಲ್ಲ, ಟಕ್ ಟಕ್ ಅಂತ ಮೇಲೆ ಹೊರಟೋಯ್ತು, ಪ್ರಸಾದ ತಿಂದ್ಬಿಡ್ತು. ಮತ್ತೆ ತಿಂದಾದ್ಮೇಲೆ ಆ ಕಪ್ಪೆನ ಕೇಳಿದ್ರು, ಯಾಕೆ ನೀವು ಎಲ್ಲ ಕಪ್ಪೆಗಳು ಯಾವುದೂ ಹತ್ತಲಿಲ್ಲ, ನೀವು ಮಾತ್ರ ಹತ್ತಿದ್ರಿ ಯಾಕೆ ಅಂತಂದು ಕೇಳಿದ್ರು. ಅದಕ್ಕೆ ಆ ಕಪ್ಪೆ ಹೇಳ್ತು, ಇಲ್ಲ ನಾನು ಕಿವಿ ಕೇಳಿಸಲ್ಲ, ಅದಕ್ಕೆ ನಾನು ಇಷ್ಟು ಎತ್ತರಕ್ಕೆ ಬೆಳೆದೆ ಅಂತ. ಅಂದ್ರೆ ಹಂಗಲ್ಲ, ಅಂದ್ರೆ ನಾವು ಈ ಅವಹೇಳನ ಇದ್ದಿದ್ದೆ ಎಲ್ಲರಿಗೂ, ನಿಮಗೆ ಎಲ್ಲ ನಮಗೂ ಇದ್ದಿದ್ದೆ, ಎಲ್ಲರೂ ಯಾರಿಗಿಲ್ಲ ಹೇಳ್ರಿ, ಯಾರಿಗಿಲ್ಲ? ನಿಮ್ಗೆ ಸ್ವಲ್ಪ ಜಾಸ್ತಿ ಇರ್ಬೋದು, ನಮ್ಗೆ ಸ್ವಲ್ಪ ಕಡಿಮೆ ಇರ್ಬೋದು. ಅವಹೇಳನ ಪ್ರತಿಯೊಬ್ಬರಿಗೂ ಇದ್ದಿದ್ದೆ, ಯಾರಿಗಿಲ್ಲ ಈಗಿನ ಕಾಲದಲ್ಲಿ.
ಇದೆ ಸರ್, ಆದ್ರೂ ಮಂಗಳಮುಖಿಯರಿಗೆ ಅಂತ ಸ್ಪೆಷಲ್ ಆಗಿ ಜಾಸ್ತಿನೇ ಇದೆ.
ಅದೇ ನೀವು ಒಂದು ಹೆಜ್ಜೆ ಮುಂದೆ ಬರ್ಬೇಕು.
ಬಂದಿದ್ದೀವಲ್ಲ, ಇನ್ನೇನು ಬರ್ಬೇಕು ಸರ್? ಬಂದಿದ್ದೀವಲ್ಲ, ಇನ್ನೂ ಏನು ಬರಬೇಕು ಹೇಳಿ? ಈಗ ಚನ್ನಪಟ್ಟಣದ ಎಷ್ಟು ಜನ ಮನೆಗಳಿಲ್ಲ, ಮನೆಗಳಿಲ್ಲ. ಇವರೇ ಸಹ ಇವಾಗ ತಗೊಳ್ಳಿ, ಇವರು ಸ್ವಂತ ಮನೆ ಇದ್ದು ಫ್ಯಾಮಿಲಿ ಇಲ್ಲ ಇವ್ರನ್ನ, ಅವ್ರು ಹೊರಗಡೆ ಇದ್ದಾರೆ. ಈಗ ಬೋಗಿ ಹಾಕೊಂಡು ಮನೆ ಜೀವನ ಮಾಡ್ತಾರೆ. ಮನೆಗಳಿಲ್ಲ ಎಷ್ಟು ಜನಕ್ಕೆ, ಬಾಡಿಗೆ ಕಟ್ಟಕ್ಕಾಗಲ್ಲ. ಎಷ್ಟು ಜನ ಶುಗರ್ ಪೇಷಂಟ್ಗಳು, ಪಾಸಿಟಿವ್ ಪೇಷಂಟ್ಗಳೆಲ್ಲ ಇದ್ದಾರೆ, ಅವರೆಲ್ಲ ಎಲ್ಲೋಗ್ಬೇಕು? ತಿಂಗಳಿಗೆ 500 ರೂಪಾಯಿ ಬರ್ತಿತ್ತು, ಆಮೇಲೆ ನೆಕ್ಸ್ಟ್ 800 ರೂಪಾಯಿ ಮಾಡಿದ್ರು, ಈಗ 1200 ರೂಪಾಯಿ ಬರುತ್ತೆ. ಅದೇ ತಮಿಳ್ನಾಡಲ್ಲಾದರೆ 3000 ರೂಪಾಯಿ ಒಬ್ರಿಗೆ ಮನೆಗೆ ಇಷ್ಟು ರೇಷನ್ ಬರ್ತೈತಿ.
ಅದನ್ನ ಗೌರ್ಮೆಂಟ್ ತಹಸೀಲ್ದಾರ್ ಕಡೆ ಹೇಳ್ಸ್ಬೇಕು.
ಹಾಂ, ಅಲ್ಲ ಸರ್, ಹೇಳ್ತಾ ಇರೋದು ಓಪನ್ ಆಗಿ ನಿಮಗೆ ಈ ಥರ ಇದೆ.
ತಹಸೀಲ್ದಾರ್ ಒಂದು ಮೆಮೊರಂಡಮ್ ಕೊಟ್ಟು ಸರ್ಕಾರಕ್ಕೆ.
ಅದೇ ನಮ್ಮ ಜಿಲ್ಲೆ ಒಳಗೂ ಸಹ ನಮ್ಮ ಸಮುದಾಯದೊಳಗೆ ಒಂದು ವ್ಯವಹಾರ ಮಾಡಿದ್ರೆ, ಏನೋ ಒಂದು ಮಾಡಿದ್ರೆ, ದಾನ ಕೊಡಿದ್ರೆ ಅವರು ಭಿಕ್ಷಾಟನೆ ಮಾಡಲ್ಲ, ಒಂದು ಸೆಕ್ಷುವಲ್ ಜೀವನ ಮಾಡಲ್ಲ, ಅವ್ರ ಪಾಡಿಗೆ ಅವ್ರೇನೋ ನಡ್ಸ್ಕೊಂಡು ಹೋಗ್ತಾರೆ ಅಲ್ವಾ? ಅದೊಂದು ನಮಗಿಲ್ಲ. ಈಗ ಮಾಡ್ತೀನಿ ಅಂತ ಬಂದಿದ್ದಾರೆ, ಇನ್ನು ಮಾಡಿಲ್ಲ. ನಾವು ಮನೆಗೆ ಬರ್ದಂಗೆ ಎಷ್ಟು ವರ್ಷ ಆಯ್ತಮ್ಮ?
ತುಂಬಾ ವರ್ಷ.
ತುಂಬ ವರ್ಷ, ಒಂದು 15-16 ವರ್ಷವೇ ಆಯ್ತೇನೋ ಬರ್ದಿಲ್ಲ. ನಮಗೆ ಮನೆ ಇಲ್ಲ, ನಾವು ಈ ಥರ ಇದ್ದೀವಿ. ಅವ್ರಿಗೂ ಗೊತ್ತು ಸರ್, ಗೊತ್ತು. ಎಷ್ಟು ಹೋರಾಟ ಮಾಡಿದ್ವಿ ಸರ್ ನಾವು ಕೇಳಿ. ಅವ್ರು ಎಷ್ಟೋ ಸಲ ನಮ್ಮ ಪತ್ರಗಳು ತೆಗೆದಿದ್ದಾರೆ. ನಮ್ಮದೇ ಆದಂಥ ಒಂದು ಸ್ಥಾನ ಮಾನ ಗೌರವ,
ಇದೆ ಅದು ಒಂದು
ನಮ್ಮ ಧರ್ಮಗಳು, ಆಚರಣೆಗಳು ಏನೇನೋ ಇದೆ.
ಪ್ರತಿಯೊಬ್ಬ.